Hare Krishna, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare.
ಆತ್ಮೀಯ ಭಾವಸಾರ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. ಮೀ ಭಾವಸಾರ್ ಇದು ನಿಮ್ಮ ಚಾನಲ್. ದಯಮಾಡಿ ಮೀ ಭಾವಸಾರ್ ಎಂದು ಹೆಮ್ಮೆಯಿಂದ ಹೇಳಿ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಮಾಜದ ಇತರರಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಆಷಾಢ ಶುಕ್ಲಪಕ್ಷ ಪ್ರಥಮ ಏಕಾದಶಿಯಂದು ಮೈಸೂರಿನ ಶ್ರೀ ಪಾಂಡುರಂಗ ವಿಠಲ ಸ್ವಾಮಿಯ ಸ್ಮರಣೆ ಮುಗಿಲು ಮುಟ್ಟುವಂತಿತ್ತು. ವಿಠಲ ಭಕ್ತರು ಕೃಷ್ಣನ ನಾಮಸ್ಮರಣೆ ಮಾಡಿದರು. ಹರೇ ಕೃಷ್ಣ ಹರೇ ರಾಮ ಎಂದು ತಾಳಕ್ಕೆ ತಕ್ಕಂತೆ ಕುಣಿದು ಕುಪ್ಪಳಿಸಿದರು. ಇವರ ವಿಠಲನ ನಾಮಜಪಕ್ಕೆ ಕೃಷ್ಣನೇ ಪ್ರತ್ಯಕ್ಷವಾಗಿ ಬಿಡುವನೇನೋ ಎಂಬಷ್ಟರ ಮಟ್ಟಿಗೆ ನಾಮಸ್ಮರಣೆ ನಡೆಯಿತು. Bhavsarakshtriya ಮಂಡಳಿ ಆಶ್ರಯದಲ್ಲಿ ಮೈಸೂರಿನ ಕಬೀರ್ ರಸ್ತೆಯಲ್ಲಿರುವ ಶ್ರೀ ಕೃಷ್ಣ ರುಕ್ಮಿಣಿ ಸಮೇತ ಪಾಂಡುರಂಗ ದೇವಸ್ಥಾನದಲ್ಲಿ ಪ್ರಥಮ ಏಕಾದಶಿ ಪ್ರಯುಕ್ತ ಜುಲೈ ಹದಿನೇಳರ ಸಂಜೆ ಮೈಸೂರಿನ ಇಸ್ಕಾನ್ ವತಿಯಿಂದ ಶ್ರೀಕೃಷ್ಣ ಬಲರಾಮರ ಭಜನೆ ಅದ್ಧೂರಿಯಾಗಿ ನಡೆಯಿತು. ಇಸ್ಕಾನ್ನ ಸೌಮ್ಯ ಕೃಷ್ಣ ಮತ್ತು ಅವರ ತಂಡದವರು ಶ್ರೀಕೃಷ್ಣ ನಾಮಸ್ಮರಣೆ ಮಾಡಿ ಎಲ್ಲರನ್ನೂ ಕೃಷ್ಣನಾಮ ಜಪದತ್ತ ಆಕರ್ಷಿಸಿದರು. ಅವರ ತಾಳಕ್ಕೆ ತಕ್ಕಂತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ನೂರಾರು ಮಹಿಳೆಯರು ಸೇರಿದಂತೆ ಎಲ್ಲರೂ ತನ್ಮಯತೆಯಿಂದ ಹೆಜ್ಜೆ ಹಾಕಿ ನರ್ತಿಸಿದರು. ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ಕೃಷ್ಣನನ್ನು ಜಪಿಸಿದರು. ಅವರ ನರ್ತನ ಎಷ್ಟು ಸೊಗಸಾಗಿತ್ತೆಂದರೆ ಶ್ರೀ ಪಾಂಡುರಂಗ ವಿಠಲ ಕೃಷ್ಣನೇ ಇಲ್ಲಿಗೆ ಬಂದಿದ್ದಾನೆಂಬಂತೆ ಭಾಸವಾಯಿತು.
Hare Krishna Hare Krishna, Krishna Krishna, Hare Hare, Hare Rama, Hare Rama, Rama Rama, Hare. Hare Krishna, Krishna Krishna, Hare Rama, Hare Rama, Rama Rama, Hare.
ಇದಕ್ಕೂ ಮುನ್ನ Bhavsarakshtriya ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ದ್ರಾಕ್ಷಾಯಿಣಿ ತೇಲ್ಕರ್, ಪದಾಧಿಕಾರಿಗಳಾದ ಲತಾ ಬೇದ್ರೆ, ಅಂಜಲಿ ರೇಳೇಕರ್, ರಶ್ಮಿ ರಂಪುರೆ, ಮೀರಾಬಾಯಿ ಕುತ್ನಿಕರ್ ಇನ್ನಿತರರು ಮಹಿಳಾ ಸದಸ್ಯರು ದೇವರ ನಾಮ ಭಜನೆ ಮಾಡಿ ಪಾಂಡುರಂಗ ವಿಠಲನನ್ನು ಒಲಿಸಿಕೊಳ್ಳುವ ಪ್ರಯತ್ನ ಮಾಡಿದರು.
ನಂತರ ವೇದಬ್ರಹ್ಮ ಶ್ರೀ ಗಣೇಶ್ ಶರ್ಮಾ ಅವರಿಂದ ಏಕಾದಶಿ ಮಹಿಮೆ ಕುರಿತ ಪ್ರವಚನ ನಡೆಯಿತು.
ಅದಕ್ಕೆ ಹೇಳಿದ್ದೀವಲ್ಲ, ಲಘುವಾದ ಆಹಾರವನ್ನು ತಗೊಂಡು ಮಾಡಿದರೆ ಪರಮಾತ್ಮನ ಧ್ಯಾನವನ್ನ ಭೋಜನಂತು ವರಂ ಮನ್ಯೆ ಕಥಾ ವ್ರತ ಶ್ರವಣಕಾರಕ ಅಂತ ಹೇಳಿದ್ದಾರೆ. ನಿಮ್ಮ ದೇಹಕ್ಕೆ ಏನಾದರೂ ಬೇಕು ಅಂತಂದ್ರೆ ಲಘುವಾದ ಮಸಾಲೆ ಗಿಸಾಲೆ ಕಡಿಮೆ ಇರುವ ಆಹಾರವನ್ನು ತೆಗೆದುಕೊಂಡ್ರೆ ತೆಗೆದುಕೊಂಡ್ರೆ ಏನಾಗ್ಬಿಡ್ತದೆ ಅಂದ್ರೆ, ಮಸಾಲೆ ತಿಂದ್ರೆ ಆಕಳಕ್ಕೆ, ಬೆಕ್ಕಳಕ್ಕೆ, ತೂಕಳಕ್ಕೆ, ನೀರಡಿಕೆ, ಎಲೆ ಅಡಿಕೆ ಇವೆಲ್ಲ ಬೇಕಾಗ್ತದೆ. ಆ ಗೋಳು ಬೇಡ. ಹಾಗಾಗಿ ಲೈಟ್ ಆಗಿರೋದು ಆಹಾರಗಳನ್ನ ತಗೊಂಡು ಮಾಡಿದರೆ ಆ ಪೂಜೆಗೆ ಅನುಕೂಲವಾಗುವುದಾದ್ರೆ ಅದನ್ನೇ ಮಾಡ್ರಿ ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ. ಮಾರನೇ ದಿವಸ ದ್ವಾದಶಿ ದಿವಸ, ನಾಳೆ ಬೆಳಗ್ಗೆ, ಇವತ್ತು ಶುದ್ಧವಾದ ದೇಹದಿಂದ ಬಹಳ ಶುದ್ಧವಾಗಿ ಮನಸ್ಸು ದೇಹ ಎಲ್ಲ ಶುದ್ಧವಾಗಿರುತ್ತೆ. ನಾಳೆ ಬೆಳಗ್ಗೆ ಪರಮಾತ್ಮನಿಗೆ ನಿಮ್ಮ ಕ್ರಮದಲ್ಲಿ ಸಂಪ್ರದಾಯದಲ್ಲಿ ಏನು ಪೂಜೆ ಇದೆಯೋ ಅದನ್ನು ಅರ್ಪಿಸಿ ಅವನ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿದರೆ ನಮಗೆ ಮೋಕ್ಷ ಗ್ಯಾರಂಟಿ. ಇಂತಹ ಪವಿತ್ರ ದಿನದಲ್ಲಿ ಆಷಾಢ ಮಾಸದಲ್ಲಿ ಆಷಾಢ ಮಾಸದಲ್ಲಿ ಇವೆಲ್ಲ ಬಹಳ ಶ್ರೇಷ್ಠ. ಗೋವಿಂದೇತಿ ಸದಾ ಧ್ಯಾನಂ, ಗೋವಿಂದೇತಿ ಸದಾ ಜಪಂ, ಗೋವಿಂದೇತಿ ಸದಾ ಸ್ನಾನಂ, ಸದಾ ಗೋವಿಂದ ಕೀರ್ತನಂ ಅಂತ ಹೇಳಿದ್ದಾರೆ. ಗೋ ಹಾಗಾಗಿ ಅಲ್ಲಿ ಹೋಗಿ ಒಂದು ಮೂರು ಮುಳುಗಾಕಿ ಬಂದ್ರೆ ಈ ಏಕಾದಶಿ ಅವೆಲ್ಲ ಮಾಡಿದ್ರೆ ಏನ್ ಪುಣ್ಯ ಬರ್ತದೋ ಅದೇ ಪುಣ್ಯ ಬರ್ತದೆ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಭಕ್ತ ಅಂಬರೀಷನ ಸ್ಮರಣೆ ಮಾಡಿದ್ದೀವಿ, ಏಕಾದಶಿ ಮಹಾತ್ಮೆಯನ್ನು ತಿಳ್ಕೊಂಡಿದ್ದೀವಿ. ಕಿಂಚಿತ್ ಕಿಂಚಿತ್ ಸಾಕು. ಭಗವದ್ಗೀತಾ ಕಿಂಚಿತ ದೀತ. ಶಂಕರಾಚಾರ್ಯರು ಹೇಳ್ತಾರೆ, ಭಗವದ್ಗೀತೆ ಏಳ್ನೂರು ಶ್ಲೋಕನೂ ಓದ್ಬೇಡ, ಜೀವನ ಆಯುಷ್ಯ ಕಡಿಮೆ, ಅನುಸರಿಸೋಕ್ ಕಷ್ಟ. ಕಿಂಚಿತ ದೀತ ಕರ್ಮಣ್ಯೇ ಅಧಿಕಾರಸ್ಥೆ. ಕಾಲ್ಭಾಗ ಶ್ಲೋಕ ಏಳ್ನೂರು ಶ್ಲೋಕ ಇಂಟು ನಾಲ್ಕು ಮಾತ್ರೆಗಳು ಮಕ್ಕಳಿಗೆ ಅರ್ಧ ಕೊಡ್ತೀವಲ್ಲ, ಆ ಕಾಲ್ ಭಾಗ ನಾಲ್ಕು ನಾಲ್ಕು ಭಾಗ ಮಾಡಿ ಇಟ್ಕೊಳ್ಳಿ. ಏಳ್ನೂರು ಇಂಟು ನಾಲ್ಕು ಎರಡು ಸಾವಿರದ ಎಂಟುನೂರು.
ಇದೇ ಸಂದರ್ಭದಲ್ಲಿ ದೇವಾಲಯಕ್ಕೆ ಹೂವಿನ ಅಲಂಕಾರ ಸೇವಾರ್ಥದಾರರಾದ ಶ್ರೀಮತಿ ಶೋಭಾ ಮುರಳಿ ಕುಂಟೆ, ಪ್ರಸಾದ ಸೇವಾರ್ಥದಾರರಾದ ಎಚ್ ಎಸ್ ಶಂಕರ್ಲಾವ್ ಹಲಾಲೆ, ದೇವರಿಗೆ ಆಭರಣಗಳ ಕೊಡುಗೆ ನೀಡಿದ ಮೀನಾಕ್ಷಿ ವಿಜಯಸಿಂಹ ಇನ್ನಿತರರನ್ನು ಗೌರವಿಸಲಾಯಿತು.
ಕಾರ್ಯಕ್ರಮ ರಾತ್ರಿ ಸಾಂಪ್ರದಾಯಿಕ ಪಂಡರಿ ಭಜನೆಯೊಂದಿಗೆ ಮುಕ್ತಾಯಗೊಂಡಿತು. Bhavsarakshtriya ಮಂಡಳಿ ಅಧ್ಯಕ್ಷ ಆರ್ ವಿ ಶಿವಾಜಿರಾವ್ ರಂಪೂರೆ, ಉಪಾಧ್ಯಕ್ಷ ಸುಭಾಷ್ ಪತಂಗೆ, ಕಾರ್ಯದರ್ಶಿ ಎಸ್ ರಾಕೇಶ್ ನಾಯಕ್ ನೇತೃತ್ವದಲ್ಲಿ ಖಜಾಂಚಿ ಎನ್ ಜಿ ಬಾಲಾಜಿರಾವ್ ನಾಯಕ್, ಸಹ ಕಾರ್ಯದರ್ಶಿ ಎಸ್ ಶಶಿಕುಮಾರ್ ಮೆಂದರ್ಕರ್, ನಿರ್ದೇಶಕರಾದ T G Keshavarao Telkar, B Telkar Balaji, A Jayakumar Lalige, Lakshminarayana Undale, N R Ramesh Najre, N R Ashok Najre, L N Mohan Dale ಇನ್ನಿತರರು ಉಪಸ್ಥಿತರಿದ್ದರು.